Hi friends, welcome back to my channel Rani Kannada Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಸುಮಾರು 10 ಗಂಟೆ. ನಾನು ಈ 10 ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. 10 ಗಂಟೆಗೆ ನಮ್ಮದು ಇವತ್ತು ಎಲ್ಲ ಕೆಲಸ ಆಗೋಗಿದೆ ಆಲ್ಮೋಸ್ಟು. ಕಸ ಗುಡಿಸಿ, ಬಾಗಿಲು ತೊಳೆದು, ನೆಲ ಒರೆಸಿ, ನಂದು ಸ್ನಾನ ಆಗಿದೆ, ಎಲ್ಲ ಕೆಲಸ ಅಂತೂ ಮುಗ್ದಿದೆ. ಇವಾಗಂತೂ ತಿಂಡಿ ಪ್ರಿಪೇರ್ ಮಾಡಬೇಕು. 12 ಗಂಟೆ ಅಷ್ಟೊತ್ತಿಗೆ ನಂದು ಆಲ್ಮೋಸ್ಟ್ ಊಟ ತಿಂಡಿ ಎಲ್ಲನೂ ಆಗಬೇಕು. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಜಸ್ಟ್ ಹೋಗಿ ಹಾಲನ್ನು ತಗೊಂಬಂದು ಇಟ್ಟೆ. ನೆನೆದೆ ಹಾಲಿತ್ತು, ಅದನ್ನು ಟೀ ಮಾಡಿಕೊಂಡು ಕುಡಿದು ಇವಾಗ ಹಾಲು ಸಾಯಂಕಾಲದವರೆಗೂ ಬೇಕಲ್ವ, ಹಂಗಾಗಿ ಹಾಲು ತೊಗೊಂಡು ಬಂದು ಇಟ್ಟಿದ್ದೀನಿ. ಈಗ ಸಾಯಂಕಾಲಕ್ಕೆ ಏನಾದರೂ ಈ ಹಣ್ಣಿನ ಒಂದು ಜ್ಯೂಸ್ ಮಾಡಬೇಕು, ಪೈನಾಪಲ್ದು. ನೋಡೋಣ, ಅದನ್ನು ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಇವಾಗ ನಾನು ಎಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಸ್ವಲ್ಪ ಇದೆ, ಪಲಾವ್ ಐಟಮ್ಸ್ ಇದೆ, ಎಳ್ಳಿಕಾಯಿ ಇದೆ ಚಿತ್ರಾನ್ನ ಮಾಡೋದಕ್ಕೆ, ಮತ್ತು ಸಾಂಬಾರು ಏನಾದರೂ ಮಾಡಬೇಕು. ನೋಡೋಣ ಏನು ಮಾಡೋದು, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಮತ್ತು ಇವತ್ತಿನ ಒಂದು ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮಾರ್ಕೆಟಲ್ಲಿ ತರಕಾರಿ ತರೋದಕ್ಕೆ ಹೋದಾಗ ಎಳ್ಳಿಕಾಯಿ ನೋಡಿದೆ, ಎಳ್ಳಿಕಾಯಿ ಸಿಕ್ಕು. ಭಾಳ ದಿನ ಆಗಿತ್ತು, ಸುಮಾರು ವರ್ಷ, ಸುಮಾರು ಅಂದರೆ ಸುಮಾರು ದಿನಗಳಾಗೋಗಿತ್ತು. ಸಾರಿ, ವರ್ಷ ಅಲ್ಲ, ಅಂದರೆ ಒಂದು ವರ್ಷ, ಒಂದೂವರೆ ವರ್ಷ ಈ ಥರ ಒಂದು ದಿನಗಳಾಗೋಗಿತ್ತು ಎಳ್ಳಿಕಾಯಿ ಚಿತ್ರಾನ್ನ ಮಾಡಿ. ನಂಗೆ ಅಷ್ಟಾಗಿ ಎಳ್ಳಿಕಾಯಿ ಚಿತ್ರಾನ್ನ ಇಷ್ಟಪಟ್ಟು ನಾನು ಮಾಡೋಕ್ಕೋಗೋದಿಲ್ಲ. ನನ್ನ ಮಗಳು ಎಳ್ಳಿಕಾಯಿ ಚಿತ್ರಾನ್ನ ಮಾಡಮ್ಮ ಅಂತ ಒಂದು ಟೈಮ್ ಕೇಳಿದ್ಲು. ಹಂಗಾಗಿ ಮಾರ್ಕೆಟಲ್ಲಿ ಕಂಡಾಗ ತೊಗೊಂಡು ಬಂದು ಎತ್ತಿಟ್ಟಿದ್ದೆ. ಹಬ್ಬದ ಸಲುವಾಗಿ ಅದು ಇದು ಇನ್ನು ಹಬ್ಬದ ಐಟಮ್ ಇದ್ದಿದ್ದರಿಂದ ಬೇಗ ಖಾಲಿನೇ ಆಗಿರಲಿಲ್ಲ. ಸ್ವಲ್ಪ ಅಲ್ಲೇ ಸ್ವಲ್ಪ ಸ್ವಲ್ಪ ಕೊಳ್ತೋಗೋ ಥರ ಆಗಿತ್ತು ಅಲ್ಲೇ ಒಂದು ಕಡೆ ಸೈಡಲ್ಲಿ. ಹಂಗಾಗಿ ಅದನ್ನು ಬೇಗ ಮಾಡಿಬಿಟ್ಟು ಖಾಲಿ ಮಾಡೋಣ ಅಂತೇಳಿ ನಾನು ಎಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಇವತ್ತು ಅಂತ ಅಂದ್ಕೊಂಡೆ. ಆ್ಯಸ್ ಯೂಶ್ವಲ್ ಈ ಒಂದು ರೈಸ್ ಐಟಮ್ಗೆ ನಾನು ಏನಂತಂದರೆ ಈ ಒಂದು ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡಿದರೆ ಮಾತ್ರನೇ ಚೆನ್ನಾಗಿರೋಂಥದ್ದು. ಈ ಸೊಸೈಟಿ ಅಕ್ಕಿಯಲ್ಲಿ ನಾವೇನಾದರೂ ಅನ್ನ ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ ಅಥವಾ ಪಲಾವು ಏನೇ ಒಂದು ರೈಸ್ ಐಟಮ್ ಮಾಡ್ತೀವಿ ತಿಂಡಿದು ಅಂತಂದರೆ ಅದು ಮಾತ್ರ ಚೆನ್ನಾಗಿ ಆಗೋದೇ ಇಲ್ಲ. ಅದಕ್ಕೋಸ್ಕರ ಸೋನಾ ಮಸೂರಿ ಯೂಸ್ ಮಾಡಲೇಬೇಕು. ಅಕ್ಕಿನೂ ಕೂಡ ಸ್ವಲ್ಪ ಖಾಲಿಯಾಗಿತ್ತು. ಅಕ್ಕಿ ಮತ್ತು ಹಾಲನ್ನು ತೊಗೊಂಡ್ಬಂದು ಇವಾಗ ಸ್ವಲ್ಪ ಅಕ್ಕಿನೂ ಅನ್ನ ಒಲೆ ಮೇಲೆ ಇಟ್ಟಿದ್ದೀನಿ ಅನ್ನ ಮಾಡೋದಕ್ಕೆ. ಚಿತ್ರಾನ್ನ ಅಂತಂದರೆ ಅದರಲ್ಲೂ ಹೇಳಬೇಕು ಅಂದರೆ ನನ್ನ ಮಗಳಿಗೆ ಸ್ವಲ್ಪ ಉದುದ್ರು ಜಾಸ್ತಿ ಇಷ್ಟಪಡ್ತಾಳೆ. ಹಂಗಾಗಿ ಸರಿ ಅಂಥೇಳಿ ಅನ್ನ ಅವಳಿಗೆ ಎಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಎಳ್ಳಿಕಾಯಿ ಎಲ್ಲ ಚೆನ್ನಾಗಿ ನೋಡಿ ರಸ ಯಾವ ಥರ ಚೆನ್ನಾಗಿ ಬರ್ತಾಯಿದೆ, ತುಂಬ ಜಾಸ್ತಿ ಇದೆ. ಇದು ನಿಂಬೆಹಣ್ಣಿನ ಥರ ಇದೆಲ್ಲ ಜಾಸ್ತಿ ಹೊತ್ತು ಕುದಿಸ್ಬೇಕಾಗುತ್ತೆ. ಹಂಗಾಗಿ ನಾನು ಇದೊಂದು ರಾಮಾಯಣ ಅಂಥೇಳಿ ಹಾಗೇನೋ ಅದೊಂದು ಸ್ವಲ್ಪ ಎಳ್ಳಿಕಾಯ್ದು ಉಪ್ಪಿನಕಾಯಿ ಇಷ್ಟ ಆಗುತ್ತೆ ಅಷ್ಟು, ಚಿತ್ರಾನ್ನ ಅಷ್ಟಾಗಿ ಇಷ್ಟಪಡೋದಿಲ್ಲ. ಏನೋ ನಿಂಬೆಹಣ್ಣಿಂದು ಕೂಡ ಅಷ್ಟೇ, ಯಾವಾಗಾದ್ರೂ ಒಂದು ಸಲ ಇಷ್ಟಪಡ್ತೀನಿ. ನಂಗೆ ಜಾಸ್ತಿ ಟೊಮೊಟೊ ಹಣ್ಣಿಂದು ಮತ್ತು ಹುಣಸೆ ಹುಳಿದು ಚೆನ್ನಾಗಿರುತ್ತೆ ಚಿತ್ರಾನ್ನ. ಇವಾಗೆಲ್ಲ ತರಕಾರಿಗಳ್ನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕೋದಕ್ಕೆ. ಈ ಕಡೆಗೆ ಇದು ಕಾಯಿ ಯಾವುದು ಅಂತಂದರೆ ಕಳಸ ಏನು ಹೂಡಿದ್ವಲ್ವ ನಾವು ವರಮಹಾಲಕ್ಷ್ಮಿಗೆ, ಆ ಒಂದು ಕಾಯಿದು ಇದು. ಹೋದ ವರ್ಷ ನಾನು ಅದನ್ನು ಯೂಸೇ ಮಾಡಲಿಲ್ಲ, ನಂಗೆ ಇದ್ರ ಬಗ್ಗೆ ಎಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ. ಹಾಗಾಗಿ ಈ ಸಲ ಆ ಥರದ್ದು ತೊಂದರೆ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಕಷ್ಟ ಕಾರ್ಪಣ್ಯಗಳೆಲ್ಲ ಬರ್ತವೆ ಅಂತ ಹೇಳ್ಬಿಟ್ಟು ಆ ಒಂದು ಕಾಯಿನ ನಾನು ಒಡೆದ್ಬಿಟ್ಟು, ಮನೇಲಿ ಈಳ್ಗೆ ಮಣೆ ಇರಲಿಲ್ಲ, ಹಾಗೆ ಅದಕ್ಕೋಸ್ಕರ ಅದು ತುರಿಲಿಲ್ಲ ನಾನು. ಎಲ್ಲ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಅದನ್ನು ನಾನು ಕಾಯಿ ಹಾಲು ತೊಗೋತಾ ಇದ್ದೀನಿ ಮಿಕ್ಸಿಗೆ ಹಾಕಿ.
ಕಾಯಿ ಹಾಲು ಸಪ್ರೇಟ್ ಏನಕ್ಕೆ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಈ ಒಂದು ಕಾಯಿಯಿಂದ, ಕಳಸದ ಕಾಯಿಯಿಂದ ನಾವು ಪಾಯಸನ ಅಥವಾ ಒಂದು ಸ್ವೀಟೇ ಮಾಡಬೇಕಂತೆ ಒಂದು ರೂಲ್ಸು. ಸ್ವೀಟ್ ಮಾಡಿದರೆ ಮಾತ್ರ ಅದು ಒಳ್ಳೆ ಫಲ ಅನ್ನೋ ಥರ. ಖಾರದ ಐಟಮ್ಗೆ ಹಾಕಬಾರ್ದು. ಖಾರಕ್ಕೆ ನೀವು ಯಾರೂ ಯೂಸ್ ಮಾಡೋದಿಲ್ಲ ಆಲ್ಮೋಸ್ಟು ನನಗೆ ಗೊತ್ತಿರೋ ಪ್ರಕಾರ ಅಥವಾ ನಾನು ಎಲ್ಲೂ ಕೇಳಿರೋ ಪ್ರಕಾರ. ಹಾಗಾಗಿ ಪಾಯಸನೇ ಮಾಡೋಣ ಅಂತೇಳ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಹಾಲು ತೊಗೊಂಡೆ. ಇದರಿಂದನ ಮಿಕ್ಸಿಗೆ ಹಾಕಿ ಕಾಯಿ ಸಣ್ಣದಾಗಿ ಪೀಸ್ ಪೀಸ್ ಮಾಡಿ ಇವಾಗ ಅದನ್ನು ನಾನು ಒಂದು ಪಾತ್ರೆಗೆ ಶಾವಿಗೆ ಹಾಕಿ ಕಾಯಿ ಹಾಲನ್ನ ಹಾಕಿ ಮತ್ತು ಅದಕ್ಕೆ ಕಾಯಿ ಹಾಲಿಗೆ ಎಷ್ಟು ಒಂದು ಸ್ವಲ್ಪ ಕುದಿಲಿಕ್ಕೆ, ಶಾವಿಗೆ ಬೇಯಲಿಕ್ಕೆ ಇನ್ನೂ ಸ್ವಲ್ಪ ನೀರನ್ನ ನಾನು ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿ ಅದೆಲ್ಲ ಬೇಯಲಿ ಅಂತೇಳಿ. ಸ್ವಲ್ಪ ಜಾಸ್ತಿ ನೀರಿದ್ದರೆ ಮಾತ್ರ ಬೇಯುತ್ತೆ. ಸೊ ತುಂಬ ಕಮ್ಮಿ ಇದರಲ್ಲಿತ್ತು ಅಂತಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ ಅದು ತಿನ್ನುವಾಗ. ಹಾಗಾಗಿ ಇವಾಗ ಅದು ಒಂದು ಕಡೆ ಕುದೀತಾ ಇದೆ, ಪಾಯಸಕ್ಕೂ ಕೂಡ ಇಟ್ಟಿದ್ದೀನಿ. ಇವಾಗ ಅದೇ ಬೌಲಲ್ಲಿ ಒಂದು ಶಾವಿಗೆ ಒಂದು ಕಪ್ಪು ಶಾವಿಗೆ ತೊಗೊಂಡಿದ್ದಲ್ವ, ಅದೇ ಬೌಲಲ್ಲಿ ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ಬೆಲ್ಲನೆಲ್ಲ ಕರಗಿಸ್ಕೊತಾ ಇದ್ದೀನಿ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಈ ಬೆಲ್ಲದಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಒಂದು ಕಲ್ಲಿರುತ್ತೆ. ಹಿಂದೆ ನಮ್ಮಮ್ಮರೆಲ್ಲ ಅಡುಗೆ ಮಾಡುವಾಗ ಈ ಬೆಲ್ಲ ಕರಗಿಸ್ಬಿಟ್ಟೇ ಎಲ್ಲ ಒಂದು ಯೂಸ್ ಮಾಡ್ತಿರೋಂಥದ್ದು. ಏನಕ್ಕೆ ಅಂತಂದರೆ ಅದ್ರಲ್ಲಿ ಕಲ್ಲಿರುತ್ತೆ ಅಂತೇಳಿ ಕರಗಿಸಿದಾಗ ಅದು ಸಪ್ರೇಟ್ ಆಗುತ್ತೆ. ಆವಾಗ ನಾವು ಸೋಸಿದರೆ ಬೆಲ್ಲ ಸಪ್ರೇಟ್ ಆಗುತ್ತೆ ಮತ್ತು ಕಲ್ಲು ಸಪ್ರೇಟ್ ಆಗುತ್ತೆ. ಹಂಗಾಗಿ ಹಂಗೆ ಹಾಕ್ಬಿಟ್ರೆ ಕಲ್ಲು ಕಲ್ಲು ಸಿಗೋ ಥರ ಇರ್ತಿತ್ತು. ಹಂಗಾಗಿ ನಾನು ಈ ಒಂದು ಇದನ್ನು ಕರಗಿಸ್ಕೊಂಡೆ ನಾನು. ಇವಾಗ ಈ ಕಡೆ ಪಾಯಸನೂ ಕೂಡ ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ 75% ಆಗಿದೆ ಪಾಯಸನೂ ಕೂಡ. ಈ ಕಡೆ ನಾನು ಒಂದು ಬಾಣಲಿಗೆ ನಾನು ಎಣ್ಣೆ ಹಾಕಿ ಇಟ್ಟಿದ್ದೀನಿ, ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಚಿತ್ರಾನ್ನ ಗೊಜ್ಜು ರೆಡಿ ಮಾಡಬೇಕು ಅಂತ. ಅಲ್ಲಿ ಆಲ್ರೆಡಿ ಅನ್ನನೂ ಕೂಡ ಆಗಿದೆ. ಇವಾಗ ಚೆನ್ನಾಗಿ ಎಣ್ಣೆ ಕಾದಿದೆ. ಇವಾಗ ನಾನು ಸಾಸಿವೆ ಹಾಕಿ ಚಿಟಪಟ ಅಂತೇಳಿ ಸಿಡಿಸ್ಕೊಂಡು ನೆಕ್ಸ್ಟು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ನನ್ನ ಮಗಳಿಗೆ ಕಡಲೆ ಬೀಜ ಅಂದರೆ ಸೈಡಿಗೆ ಎತ್ತಿಕ್ತಾಳೆ, ಎಲ್ಲೋ ಒಂದೊಂದು ಸಿಗಬೇಕು, ಹತ್ತು ತುತ್ತಿಗೆ ಒಂದು ಕಡಲೆ ಬೀಜ ಸಿಗಬೇಕು ಅವಳಿಗೆ, ಆ ಥರ ಅವಳು ಇಷ್ಟಪಡ್ತಾಳೆ. ನನಗೆ ಪ್ರತಿಯೊಂದು ತುತ್ತಿಗೂ ಕಡಲೆ ಬೀಜ ಇದ್ದರೆ ಇಷ್ಟ ಆಗುತ್ತೆ, ಅವಳಿಗೆ ಇಷ್ಟ ಆಗೋದಿಲ್ಲ. ಹಂಗಾಗಿ ನಾನು ಒಂದೊಂದು ಸಲ ಜಾಸ್ತಿ ಹಾಕ್ತೀನಿ, ಒಂದೊಂದು ಸಲ ಕಮ್ಮಿ ಹಾಕಿರ್ತೀನಿ. ಕೆಲವೊಂದು ಸಲ ಏನೇ ಮಾಡಿದ್ರೂ ಕಮ್ಮಿ ಹಾಕಿರು ಜಾಸ್ತಿ ಹಾಕಿರು ಮನೆಗೆ ಮಾತ್ರ ಮುಸ್ರೆಗೆ ಹೋಗ್ತಾನೆ ಇರ್ತವೆ ಕಡಲೆ ಬೀಜ. ಒಂದು ಸಲ ಬೇಜಾರಾಗುತ್ತೆ ದುಡ್ಡು ಕೊಟ್ಟು ತಂದಿರೋಂಥದ್ದು ವೇಸ್ಟ್ ಆದರೆ. ಕಡಲೆ ಬೀಜನೂ ಹಾಕ್ದೆ, ಕಡಲೆಬೇಳೆ ಒಂದು ಸ್ವಲ್ಪನೂ ಹಾಕ್ದೆ, ಒಂದು ಕಣ್ಣ ಅಳತೆಯಲ್ಲಿ ಹಾಕಿದ್ದೀನಿ. ಆಮೇಲೆ ನಂತರ ನಾನು ಸ್ವಲ್ಪ ಕರಿಬೇವು ಹಾಕಿ, ಹಸ್ರುಗಾಯಿ ಹಾಕಿ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಇವಾಗ ಇದು ಕರಿಬೇವು ಏನಿದೆ ಅಲ್ವಾ, ಕರಿಬೇವು ತುಂಬಾ ಚೆನ್ನಾಗಿತ್ತು. ನಾನು ಮಾರ್ಕೆಟಿಂದ ತಂದಿದ್ದಂಥದ್ದು ಕರಿಬೇವು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಫ್ರೆಶ್ಶಾಗೇ ಇತ್ತು. ತಂದು ಸುಮಾರು ಒಂದು ವಾರ ಆಯಿತು. ಒಳ್ಳೆ ಕರಿಬೇವು ಕೊಟ್ಟಿದ್ದಾರೆ. ಅದನ್ನು ನಾನು ಫ್ರಿಜ್ಜಲ್ಲಿ ಹಾಗೆ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದೀನಲ್ವ, ಒಂಥರ ಫ್ರೆಶ್ಶಾಗಿ ಚೆನ್ನಾಗೇ ಇದೆ.
ಇವಾಗ ಇದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ಸ್ವಲ್ಪ ಉಪ್ಪಾಕಿ, ಸ್ವಲ್ಪ ಅರಿಶಿನ ಹಾಕಿ ನಾನು ಚೆನ್ನಾಗಿ ಒಂದು ರೌಂಡು ತಿರುಗಿಸ್ಕೊಂಡ ನಂತರ ಮತ್ತೆ ಎಳ್ಳಿಕಾಯ್ದು ಏನಿದೆ ಅಲ್ವಾ ಹುಳಿ, ಎಳ್ಳಿಕಾಯ್ದು ರಸ, ಅದನ್ನು ಹಾಕ್ಕೊಂಬಿಟ್ಟು ಇವಾಗ ಇದು ಸ್ವಲ್ಪ ಚೆನ್ನಾಗಿ ಇದು ನೀರಿನ ಅಂಶ ಎಲ್ಲ ಹೋಗಬೇಕು. ನನ್ನ ಮಗಳು ಹೇಳಿದ್ಲು, ಅಮ್ಮ ಇದು ಒಗ್ಗೋಗೋರು ಇರಬೇಕು ನನಗೆ, ಆ ಥರ ಮಾಡು, ಅಂದರೆ ಎಳ್ಳಿಕಾಯ್ದೆಲ್ಲ ಫ್ಲೇವರ್ ಹೋಗೋ ಥರ ಮಾಡಬೇಡ ಅಂತ ಹೇಳಿದ್ಲು. ಸರಿ ಆಯಿತು ಅಂತೇಳಿ ಆಯಿತಮ್ಮ ಅಂತಂದೆ. ಇವಾಗ ಇದಕ್ಕೆ ಚೆನ್ನಾಗಿ ಅದು ಬೇಯ್ತಾ ಇತ್ತು. ಎಳ್ಳಿಕಾಯ್ದೊಂದು ನೀರಿನ ಅಂಶ ಎಲ್ಲ ಇಂಗೋವರೆಗೂ ನಾನು ಸ್ವಲ್ಪ ಅದನ್ನು ಬೇಯಿಸ್ಕೊತೀನಿ. ಸ್ವಲ್ಪ ಕೊತ್ತಂಬರಿನ ಹಾಕಿ ಕೂಡ ಬೇಯಿಸ್ತಾ ಇದ್ದೀನಿ ಈ ಕಡೆಗೆ. ಆ ಕಡೆ ನಾನು ಪಾಯಸನೂ ಕೂಡ ರೆಡಿಯಾಗಿದೆ, ಕೆಳಗಡೆ ಇಳಿಸಿದ್ದೀನಿ. ಮತ್ತು ಕಾಯಿ ಮತ್ತು ಒಂದು ಶಾವಿಗೆ ಮತ್ತು ಒಂದು ಬೆಲ್ಲ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಒಂದು 2-3 ಕುದಿ ಕುದ್ದಿದೆ. ಇವಾಗ ಒಂದು ಚಿಕ್ಕ ಒಂದು ಒಗ್ಗರಣೆ ಹಾಕೋ ಒಂದು ಬೌಲಲ್ಲಿ ನಾನಿವಾಗ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಏನು ಕಪ್ಪು ದ್ರಾಕ್ಷಿ ಮತ್ತು ಈ ಒಂದು ದ್ರಾಕ್ಷಿನೂ ಕೂಡ ಹಾಕಿ ಬಾದಾಮಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಅದನ್ನು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿ ಈ ಒಂದು ಪಾಯಸ ಏನು ರೆಡಿಯಾಗಿದೆ ಅಲ್ವಾ, ಆ ಪಾಯಸಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಆಗಿದೆ ಪಾಯಸ, ನಾನು ಮಾಡಿರೋಂಥ ಪಾಯಸ, ಕಳಸದ ಒಂದು ಕಾಯಿಯಿಂದ ಮಾಡಿರೋಂಥ ಈ ಒಂದು ಪಾಯಸ ನೋಡಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನೀವು ಕೂಡ ಏನು ಮಾಡ್ತೀರಾ ಕಳಸದ ಕಾಯಿನ ಅನ್ನೋದನ್ನು, ವರಮಹಾಲಕ್ಷ್ಮಿ ಕೂರಿಸಿದಾಗ ಆ ಕಳಸದ ಕಾಯಿನ ಏನು ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಈ ಕಡೆ ಒಂದು ಗೊಜ್ಜು ರೆಡಿ ಆಗ್ತಾ ಇದೆ. ಈ ಗೊಜ್ಜು ರೆಡಿ ಆಗಿದೆ ಆಲ್ಮೋಸ್ಟ್. ಇನ್ನೂ ಸ್ವಲ್ಪ ಉರಿ ಇತ್ತು, ಅನ್ನ ಕೂಡ ಸ್ವಲ್ಪ ಬಿಸಿ ತಣ್ಣಗಿತ್ತು ಅಂತ ಹೇಳ್ಬಿಟ್ಟು ನಾನು ಸ್ಟವ್ ಆಲ್ರೆಡಿ ಹಾಗೆ ಉರಿತಾನೇ ಇದೆ. ಹಂಗೆ ಅದ್ರ ಮೇಲೇ ನಾನು ಬಿಸಿನೂ ಕೂಡ ಮಾಡಿದೆ. ಈ ಥರ ಒಂದು ಎಳ್ಳಿಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ನನ್ನ ಮಗಳಿಗೆ ಇಷ್ಟವಾದಂಥ ರೈಸ್ ಐಟಮ್ಸ್, ಅದರಲ್ಲೂ ಎಳ್ಳಿಕಾಯಿ ಚಿತ್ರಾನ್ನ, ಅಪರೂಪದ ಎಳ್ಳಿಕಾಯಿ ಚಿತ್ರಾನ್ನ ನಾನು ಎವ್ರಿ ಟೈಮ್ ಬಯಸಿ ಬಯಸಿ ಮಾಡೋಕ್ಕೋಗಲ್ಲ. ನನ್ನ ಮಗಳು ಕೇಳಿದ್ಲಲ್ಲ ಅಂತ ತೊಗೊಂಬಂದೆ. ಸುಮಾರು ಸಲ ಮಾರ್ಕೆಟಲ್ಲಿ ಸಿಗ್ತಿತ್ತು, ಆದರೂ ಕೂಡ ನಾನು ತರಬೇಕು ಅಂತ ನಾನು ಅನ್ನಿಸ್ತಾ ಇರಲಿಲ್ಲ. ಅವಳು ಹೇಳಿದ್ಲು ಅಂತ ತಗೊಂಡು ಬಂದು ಮಾಡಿದ್ದೀನಿ. ಇವಾಗ ಎಳ್ಳಿಕಾಯಿ ಚಿತ್ರಾನ್ನ ಕೂಡ ರೆಡಿಯಾಗಿದೆ, ಈ ಕಡೆ ಪಾಯಸನೂ ಕೂಡ ರೆಡಿಯಾಗಿದೆ. ಇವತ್ತು ನಮ್ಮನೇಲಿ ಎಳ್ಳಿಕಾಯಿ ಚಿತ್ರಾನ್ನ ಮತ್ತು ಪಾಯಸದ ಒಂದು ಹಬ್ಬದ ಊಟ ಅಂತಲೇ ಹೇಳ್ಬೋದು. ಹಬ್ಬದ ಊಟ ಅಂತ ನಾನೇನು ಇವತ್ತು ಅಂಥ ಒಂದು ವಿಶೇಷವಾದ ಒಂದು ದಿನ ಏನು ಅಲ್ಲ ಇವತ್ತು. ಬಟ್ ಆದರೆ ಒಂದು ಕಳಸದ ಕಾಯಿನ ವೇಸ್ಟ್ ಮಾಡಬಾರ್ದಲ್ವಾ, ಹಂಗಾಗಿ ಏನು ಮಾಡೋದು ಅಂತ ಒಂದು ಯೋಚನೆಯಲ್ಲಿದ್ದಾಗ ಈ ಒಂದು ಪಾಯಸನ ಮಾಡೋಣ ಅಂತೇಳ್ಬಿಟ್ಟು ಯೋಚನೆ ಬಂತು. ಹಾಗಾಗಿ ಪಾಯಸ ಮಾಡಿದ್ದಂಥದ್ದು. ಒಬ್ಬಟ್ಟಾದರೆ 2 ಟೈಮ್ ಮಾಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದಿಂದ.
ಹೇಗಿದೆ ಪಾಯಸ ಚಿತ್ರಾನ್ನ? ಫ್ರೆಂಡ್ಸ್, ನಾನಲ್ಲಿ ಪಾತ್ರೆ ತೊಳಿತಾ ಇದ್ದೆ. ನನ್ನ ಮಗಳು ಅಮ್ಮ ಪಾಯಸ ಸೂಪರ್ ಅಂದ್ಲು, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಬಂದೆ. ಯಾರು ಮಾಡಿರೋದು ಹೇಳೋ ಅಷ್ಟೇ ಪಾಯಸ? ಆಲ್ಮೋಸ್ಟ್ ನಾನು ಮಾಡೋ ಅಡುಗೆ ಯಾವುದು ಕೆಡೋದೇ ಇಲ್ಲ ಫ್ರೆಂಡ್ಸ್. ಎಲ್ಲ ಅಪ್ಪಿತಪ್ಪಿ ಮನೆ ಯಾವುದೋ ಒಂದು ಸೀದಿದ್ದ ಅನ್ನ ಒಂದು ಇವಳು ಬಂದು ಗಾಬರಿ ಮಾಡಿಬಿಟ್ಲಲ್ಲ, ಅದೇ ಇವಳಿಗೆ ಬಂದ್ಬಿಟ್ಟು ಅಮ್ಮ ಹುಷಾರು ನನಗೆ ಜಾಸ್ತಿ ಉದುರಿರ್ಬೇಕು ಅನ್ನೋದ್ಬಿಟ್ಲು, ಸೀಸ್ಬಿಟ್ಟೆ ನೋಡಿ. ಇವಾಗ ಅವಳಿಗೆ ಒಂದು ಚೂರು ಉಸಿರು ಬಿಟ್ಟಿಲ್ಲ. ಅವಳು ಹೇಳ್ತಾಳೆ ಕಮೆಂಟು, ಅಮ್ಮ ಸೂಪರಾಗೈತೆ ಪಾಯಸ ಮತ್ತು ಎಳ್ಳಿಕಾಯಿ ಚಿತ್ರಾನ್ನ ಅಂತೇಳಿ. ಹಂಗೆ ನಾನು ಮಾಡೋ ಅಡುಗೆ ನನ್ನ ಬಾಡಿ ನಾನು ಬಿಟ್ಬಿಟ್ರೆ ಎಲ್ಲ ಸೂಪರಾಗಿರುತ್ತೆ. ಬಟ್ ಆದರೆ ಇದು ಹಿಂಗೆ ಮಾಡೋದು ಹಂಗೆ ಮಾಡೋದು ಅಂದಾಗಲೇ ಕೆಡೋದು ಜಾಸ್ತಿ. ಅದು ಚೆನ್ನಾಯ್ತಾ?
ಸರಿ, ನಾನು ಹಾಕೊಂಬರ್ತೀನಿ ಹೋಗಿ.
ಪರವಾಗಿಲ್ಲ, ಚೆನ್ನಾಗೇ ಇತ್ತು. ತಾಯಿದು ಒಂದು ಕಳಸಕ್ಕೆ ಏನು ಹೂಡಿದ್ದಂಥ ಕಾಯಿಂದ ಮಾಡಿದಂಥ ಪಾಯಸ ತುಂಬಾ ಟೇಸ್ಟಿಯಾಗಿತ್ತು. ಜಾಸ್ತಿ ಸ್ವೀಟಾಗಿರಲಿಲ್ಲ, ಜಾಸ್ತಿ ಸಪ್ಪೆನೂ ಇರಲಿಲ್ಲ. ಈ ಥರ ಇದ್ರೇ ವಾಸಿ ಅನಿಸುತ್ತೆ ನನಗೆ. ಜಾಸ್ತಿ ಸ್ವೀಟು ಅಂತಂದರೆ ಇವತ್ತೆಲ್ಲ ಟೀನೇ ಕುಡ್ದಿಲ್ಲ ನಾನು. ಏನು ಪಾಯಸ ಮಾಡಿದ್ದೆ ಅಲ್ವಾ, ಪಾಯಸ ಮಾಡಿದ ದಿನ ಅಥವಾ ಸ್ವೀಟ್ ಮಾಡಿದ ದಿನ ನಾನು ಟೀನೇ ಕುಡ್ದಿರಲ್ಲ. ಟೀ ಅಂದರೆ ತುಂಬ ಇಷ್ಟಪಡ್ತಾ ಇರ್ತೀನಿ. ಒಂದು 2 ಟೈಮ್ 3 ಟೈಮ್ ಅಂತೂ ಒಂದು ದಿನಕ್ಕೆ ಕುಡ್ದೇ ಕುಡ್ದಿರ್ತೀನಿ. ಬಟ್ ಆದರೆ ಇವತ್ತು ಮಾತ್ರ ನಾನು ಬೆಳಿಗ್ಗೆ ಒಂದು ಟೈಮು ನಾನು ಟೀ ಕುಡ್ದಿದ್ದಂಥದ್ದು, ಮಧ್ಯಾಹ್ನನೂ ಇಲ್ಲ ಮತ್ತು ಸಾಯಂಕಾಲನೂ ಇಲ್ಲ, ಬರೀ ಪಾಯಸ ತಿಂದಿದ್ದೆ ಆಗೋಯಿತು. ಮನೇಲಿ ಏನಾದರೂ ಸ್ವೀಟ್ ಮಾಡಿದ್ವಿ ಅಂತಂದರೆ ಮಾತ್ರ ನನಗೆ ಟೀ ಅನ್ನೋದು ಮರ್ತೇ ಹೋಗ್ಬಿಟ್ಟಿರುತ್ತೆ. ಮೊಳಕೆ ಹುಳ್ಳಿಕಾಳು ಬರೋದಕ್ಕೆ ಹುಳ್ಳಿಕಾಳನ್ನ ನೆನೆಹಾಕಿ ನಾನು ಮೊಳಕೆ ಕಟ್ಟಿದ್ದೆ, ಹುಳ್ಳಿಕಾಳು ಮೊಳಕೆ ಬರಲಿ ಅಂತೇಳಿ. ನೋಡಿ ಅದು ಯಾವ ಥರ ಮೊಳಕೆ ಬಂದಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟು ಬಿಗಿಯಾಗಿ, ಅದು ಒಂದು ಪ್ರೊಸೀಜರ್ ಇದೆ, ಇಷ್ಟು ಬಿಗಿಯಾಗಿ ಟೈಟಾಗಿ ಈ ರೀತಿ ಕಟ್ಟಿದರೆ ಈ ರೀತಿಯೇ ಒಂದು ಪ್ರೊಸೀಜರ್ ಇದೆ. ಆ ರೀತಿ ಮಾಡಿದರೆ ಮಾತ್ರ ಇಷ್ಟು ಚೆನ್ನಾಗಿ ಮೊಳಕೆ ಬರ್ತವೆ. ನಾನು ಊರಲ್ಲಿದ್ದಾಗ ಸುಮಾರು ಸಲ ಕೆಡಿಸಿದ್ದೀನಿ, ಮೊಳಕೆನೇ ಬರ್ದಿರೋ ಥರ ಒಂದು ಇದು ಹೇಳಲೇಬಾರ್ದು, ಆ ರೀತಿ ನಾನು ಕೆಟ್ಟೋಗೋ ಥರ ಅಂದರೆ ನೆಗ್ಲೆಕ್ಟು ಕೂಡ ಮಾಡಿದ್ದೆ. ಅಷ್ಟು ಮಾಡೋಷ್ಟು ನನಗೆ ಟೈಮ್ ಅಥವಾ ಇನ್ನೊಂದು ಯಾವುದೊಂದು ಟೆನ್ಷನೆಲ್ಲ ಬಿಟ್ಬಿಡ್ತಿದ್ದೆ, ನೆನಾಕೋದು ನೆನಾಕ್ತಿದ್ದೆ. ಅದಕ್ಕೊಂದು ಪ್ರೊಸೀಜರ್ ಮೇಲೆ ನಾನು ಮಾಡ್ತಾಯಿರಲಿಲ್ಲ. ಸುಮಾರು ಟೆನ್ಷನು ಸುಮಾರು ಪ್ರಾಬ್ಲಮ್ಗಳಿಂದ ಊರಲ್ಲಿದ್ದಾಗ, ಹಳ್ಳಿಯಲ್ಲಿದ್ದಾಗ ಹಾಗಾಗಿ ಅದು ಮೊಳಕೆನೇ ಬರ್ತಾಯಿರಲಿಲ್ಲ. ಮೊಳಕೆ ಕಾಳಿನ ಸಾರೇ ಮಾಡಬೇಕು ಅಥವಾ ಮೊಳಕೆ ಹುಳ್ಳಿಕಾಳಿನ ಸಾರೇ ಮಾಡಬೇಕು ನಾನು ಅಂದರೆ ಒಂದು ಐಡಿಯಾನೇ ಬರ್ತಾರೆ, ಇಷ್ಟು ಇಂಟ್ರೆಸ್ಟು ಬರ್ತಾಯಿರಲಿಲ್ಲ, ಆ ಥರ ಆಗೋಗ್ತಿತ್ತು. ಇವತ್ತು ಮಾತ್ರ ಎಲ್ಲ ಚೆನ್ನಾಗಿ ಮೊಳಕೆ ಬಂದಿತ್ತು. ಈ ಒಂದು ಮೊಳಕೆ ಹುಳ್ಳಿಕಾಳಿನ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ನಾನು ತೆಗ್ದೆ ಹೊರ್ಗಡೆ ನೆನೆಹಾಕಿಟ್ಟಿದ್ದಂಥದ್ದು, ಮೊಳಕೆ ಕಟ್ಟಿದ್ದಂಥದ್ದು. ಒಂದು ದಿನಕ್ಕೆ ಇಷ್ಟು ಚೆನ್ನಾಗಿ ಒಂದು ನೈಟಿಗೆ ಬಂದಿದ್ದಂಥದ್ದು ಮೊಳಕೆ ನೋಡಿ ನೀವು ಚೆನ್ನಾಗಿ ಬಂದಿದೆ. ಇವಾಗ ನಾನು ಮೊಳಕೆ ಹುಳ್ಳಿ ಕಾಳಿನ ಒಂದು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈ ಕಡೆ ಮಸಾಲೆನೂ ಕೂಡ ಜೋಡಿಸಿದ್ದೀನಿ. ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ, ಇವಾಗ ಅದು ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಈರುಳ್ಳಿ ಮತ್ತು ಕರಿಬೇವು ಹಾಕಿ, ಇವಾಗ ನಾನು ಮೊಳಕೆ ಕಾಳನ್ನ ತೊಳೆದು ಚೆನ್ನಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ ಉಪ್ಪು ಹಾಕ್ಕೊಂಡು. ಮಸಾಲೆ ಐಟಮ್ಸಿಗೆ ನಾನು ಏನೇನು ಮಿಕ್ಸ್ ಜೋಡಿಸಿದ್ದೀನಿ ಅಂತ ಹೇಳಿದರೆ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಚಕ್ಕೆ ಲವಂಗ, 3 ಟೊಮೊಟೊ ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕಾಯಿ ತೊಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಹೋದ ಸಲ ಇದೇ ಮೊಳಕೆ ಹುಳ್ಳಿಕಾಳು ಸಾಂಬಾರು ಮಾಡುವಾಗ ನಾನು ಕಾಯಿ ಆ್ಯಡ್ ಮಾಡಿರಲಿಲ್ಲ. ಖಾರ ಅನ್ನೋದು ತುಂಬಾ ಜಾಸ್ತಿ ಆಗಿತ್ತು. ಖಾರನ ಅವಾಯ್ಡ್ ಮಾಡುತ್ತೆ, ಹಂಗಾಗಿ ಸ್ವಲ್ಪ ಜಾಸ್ತಿ ನಾನು ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಪುದೀನನೂ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಜಾಸ್ತಿನೇ ತೊಗೊಂಡಿದ್ದೀನಿ. ಸ್ವಲ್ಪ ಅಂತಂದರೆ ಮಿಕ್ಸಿಗೆ ಸ್ವಲ್ಪ ಹಾಕಿದ್ದೀನಿ. ಇದರಲ್ಲಿ ನಾನು ಮೋಸ್ಟ್ಲಿ ಮಿಸ್ ಆಗಿರ್ಬೋದು. ನಾನು ಖಾರ ಎಲ್ಲ ಹಾಕಿದ ನಂತರ ನಾನು ಲಿಟ್ಟು ಕ್ಲೋಸ್ ಮಾಡಿದ ಮೇಲೆ ಮತ್ತೆ ಬಂದು ನಾನು ಜ್ಞಾಪಿಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದೆ. ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸಾರಿ. ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ತೊಗೊಂಡಿದ್ದೀನಿ. ಆ ಕೊತ್ತಂಬರಿನೂ ಕೂಡ ಈ ಮಿಕ್ಸಿಗೆ ಸ್ವಲ್ಪ ಹಾಕಿದ್ದೀನಿ. ಮತ್ತು ಸಾರಿಗೆ ಲಿಡ್ ಕ್ಲೋಸ್ ಮಾಡಬೇಕಾದ್ರೆ ಸ್ವಲ್ಪ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿ ನಾನು ಉದುರಿಸಿರೋಂಥದ್ದು. ಇಷ್ಟನ್ನು ಹಾಕಿ ನಾನು ಸಾಂಬಾರು ಪುಡಿ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು ಇಷ್ಟು ಹಾಕಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಇವಾಗ ನಾನು ಚೆನ್ನಾಗಿ ಏನು ಮೊಳಕೆ ಹುರುಳಿಕಾಳು ಎಣ್ಣೆಯಲ್ಲಿ ಬೆಂದಿತ್ತಲ್ವ, ಉಪ್ಪು ಹಾಕಿ ನಾನು ಏನು ಬೇಯಿಸ್ಕೊಂಡಿದ್ದೆ ಆ ಒಂದು ಪಾತ್ರೆಗೆ, ಆ ಒಂದು ಕುಕ್ಕರಿಗೆ ನಾನು ರುಬ್ಬಿದಂಥ ಮಸಾಲೆನ ಹಾಕಿ ನಾನು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ, ನಮ್ಮ ಒಂದು ತಿಕ್ನೆಸ್ ಎಷ್ಟು ಬೇಕು, ನಿಮಗೆ ಜಾಸ್ತಿ ತೆಳು ಬೇಕಿದ್ರೆ ತೆಳುವಾಗಿ, ಜಾಸ್ತಿ ಗಟ್ಟಿ ಬೇಕು ಅಂದರೆ ಮಂದ ಬೇಕು ಅನ್ನೋಂಗಿದ್ರೆ ಸ್ವಲ್ಪ ನೋಡ್ಕೊಂಡು ಕ್ವಾಂಟಿಟಿಯಲ್ಲಿ ನೀವು ಕೂಡ ನೀರು ಹಾಕೋಬೋದು. ನನಗೆ ಎಷ್ಟು ಬೇಕಷ್ಟು ನಾನು ನೀರು ಹಾಕ್ಕೊಂಡು ಒಂದು ಯಾವ ಅದಕ್ಕೆ ಬೇಕೋ ಅಷ್ಟು ನೀರು ಹಾಕಿ ನಾನು ಚೆನ್ನಾಗಿ ಒಂದು 3 ವಿಷಲ್ ಕೂಗಿಸಿ ಬೇರೆ ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ. ಈ ಒಂದು ರೀತಿಯಲ್ಲಿ ಆಗಿದೆ. ಈ ಇಷ್ಟು ಒಂದು ತೆಳುವಾದ ಅಂಥ ಸಾರು, ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತೆಳುವಾಗೂ ಇಲ್ಲ. ಬಿಸಿ ಬಿಸಿ ಅನ್ನದೊಂದಿಗೆ ಈ ಮೊಳಕೆ ಹುರುಳಿಕಾಳಿನ ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು. ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ಅದು ಕೂಡ ತುಂಬಾ ಟೇಸ್ಟ್ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್, ಇವತ್ತಿನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು. ಈ ಮೊಳಕೆ ಹುರುಳಿಕಾಳಿನ ಸಾಂಬಾರಿನ ಒಂದು ರೆಸಿಪಿ ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.